ಹಲೋ ನನ್ನ YouTube ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಹಿಂದಿನ ಹಿಂದೆ ಒಂದು Garden ವಿಡಿಯೋ ಹಾಕಿದ್ದೆ. ಅದರಲ್ಲಿ ಹಾಸ್ಪಿಟ್ಲಿಗೆ ಹೋಗೋಕ್ಕೂ ಮುಂಚೆ ನನ್ನ ಗಾರ್ಡನನ್ನು ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ ಅಂತೇಳಿ ತೋರಿಸಿದ್ದೆ. ಈಗ ಒಂದು ತಿಂಗಳಾದಮೇಲೆ ಈಗ ನನ್ನ ಗಾರ್ಡನು ಒಂದು ತಿಂಗಳೇ ಒಂದೂವರೆ ತಿಂಗಳೇ ಆಯಿತು. ಒಂದೂವರೆ ತಿಂಗಳಾದಮೇಲೆ ಈಗ ನನ್ನ Garden ಹೇಗಿದೆ, ಯಾವ ರೀತಿ ಇದೆ ಅಂತೇಳಿ ನಿಮಗೆ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಸುಮಾರು ಗಿಡಗಳಲ್ಲಿ ದಾಸವಾಳ ಕಡ್ಡಿಗಳು ಒಣಗೋಗಿದೆ. ಮತ್ತು ಬೇರೆ ಬೇರೆ ಗಿಡಗಳು, ತುಳಸಿ ಗಿಡಗಳಿರ್ಬೋದು, ಬೇರೆ ಬೇರೆ ಸಣ್ಣ ಪುಟ್ಟ ಗಿಡಗಳನ್ನ ಹಾಕ್ಕೊಂಡಿದ್ದೆ, ಬದನೆ ಗಿಡ ಇರ್ಬೋದು, ಅದೆಲ್ಲ ಸುಮಾರು ನೀರಿಲ್ಲದೆ ಒಣಗೋಗಿದೆ. ಕಾರಣ ಇಷ್ಟೇ, ನನಗೆ ಆಪ್ರೇಷನ್ ಆಗಿತ್ತು. ನಾನು ಬಂದು Garden ಅದನ್ನೆಲ್ಲ ನೋಡುವಷ್ಟು ಕೆಪಾಸಿಟಿ ನನಗೆ ಇರಲಿಲ್ಲ. ಆ ಕಾರಣದಿಂದ ಹಸ್ಬೆಂಡು ವಾರಕ್ಕೊಂದೇ ಸಲ ನೀರು ಹಾಕೋದಕ್ಕಾಗ್ತಾ ಇದ್ದಿದ್ದು. ಯಾಕೆಂದರೆ ಅವರು ಅರ್ಲಿ ಮಾರ್ನಿಂಗ್ ಡ್ಯೂಟಿಗೆ ಹೋಗ್ತಾಯಿದ್ರು, ಮತ್ತು ಸಂಜೆ ಹೆಚ್ಚು ಕಡಿಮೆ ಸವ ಸಿಕ್ಸ್ ತರ್ಟಿ ಸೆವೆನ್ ಆಗ್ತಾಯಿತ್ತು. ಪಾಪ ಸೆವೆನ್ ಓ ಕ್ಲಾಕ್ ಮೇಲೂ ಕೂಡ ಅವರು ಗಾರ್ಡನ್ಗೆ ನೀರಿಲ್ಲದೆ ಹೋಗ್ತಾ ಇದೆ ಅಂತೇಳಿ ಗಿಡಗಳಿಗೆಲ್ಲ ನೀರನ್ನು ಹಾಕ್ತಾಯಿದ್ರು. ಈ ರೀತಿಯಾಗಿ ಒಂದೆಲ್ಗ ಕೂಡ ಇರ್ಬೋದು, ಎಲ್ಲ ಕಂಪ್ಲೀಟಾಗಿ ಒಣಗೋಗ್ತಾ ಇತ್ತು, ತುಂಬ ಬಂದಿತ್ತು, ಎಲ್ಲ ಹಾಳಾಗಿತ್ತು. ಮತ್ತು ಸುಮಾರು ಖಾಲಿ ಪಾಟ್ಗಳಿದ್ದಾವೆ, ಅವುಗಳ ಬಗ್ಗೆ ನಿಮಗೆ ಅಪ್ಡೇಟನ್ನು ತೋರಿಸ್ತಾ ಇದ್ದೀನಿ. ದಾಸವಾಳ ಗಿಡ ಕೂಡ ಇಲ್ಲಿ ಮೊಗ್ಗಾಗಿದೆ. ನನ್ನ Garden ವಿಡಿಯೋ ಒಂದು ದಿನದಲ್ಲ, ಎರಡು ದಿನದ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ದಾಸವಾಳ ಕಡ್ಡಿಗಳನ್ನು ಕೂಡ ಹಾಕಿದ್ದೆ, ಆದರೆ ಅದು ನೀರಿಲ್ದೇ ಸರಿಯಾಗಿ ಸಣ್ಣ ಸಣ್ಣ ಚಿಗುರು ಬಂದಿದ್ದು ಕೂಡ ಎಲ್ಲ ಹೋಗಿದೆ. ಮತ್ತು ಪೀಸ್ ಲಿಲ್ಲಿ ಕೂಡ ತುಂಬ ಚೆನ್ನಾಗಾಗಿತ್ತು ನೋಡಿ. ಅದು ಕೂಡ ಇದು ಬಿಸಿಲು ಬೀಳೋದೇ ಇಲ್ಲ ಇಲ್ಲಿಗೆ, ಅಷ್ಟು ಬಿಸಿಲು ಇಲ್ಲದೆ ಇದ್ರೂ ಕೂಡ ನೆರಳಲ್ಲೇ ಇಟ್ಟಿದ್ದೀನಿ, ಆ ಕಿಟಕಿ ಮೇಲ್ಗಡೆ ಇಟ್ಕೊಂಡಿದ್ದೀನಿ. ಅದು ಕೂಡ ಎಷ್ಟು ಒಣಗಿದೆ ಅಂತೇಳಿ ನೋಡಿ. ಇನ್ನೂ ಕೂಡ ನನಗೆ ಕ್ಲೀನ್ ಮಾಡೋದಕ್ಕಾಗಿಲ್ಲ. ತುಂಬ ಬಿಸಿಲಲ್ಲಿರುವಂಥದ್ದನ್ನ ಗಿಡಗಳನ್ನ, ಹೊರಗಡೆ ಇರುವಂಥ ಗಿಡಗಳನ್ನ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಒಂದೇ ಸಲಗೆ ಎಲ್ಲ ಕೆಲಸನೂ ನನಗೆ ಮಾಡೋದಕ್ಕಾಗ್ತಾ ಇಲ್ಲ. ಇಷ್ಟು ದಿನ ರೆಸ್ಟಲ್ಲಿದ್ದು ಒಂದೇ ಸಲ ಕೆಲಸ ಮಾಡಬೇಕು ಅಂದಾಗ ನನಗೂ ಕೂಡ ಕಷ್ಟ ಆಗುತ್ತೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದು ಇನ್ನೂ ಕ್ಲೀನ್ ಆಗಿಲ್ಲ, ಆದರೆ ಪೀಸ್ ಲಿಲ್ಲಿ ಇವಾಗ ಹೂವಾಗೋ ಸಮಯ, ತುಂಬ ಒಂದೊಂದು ಒಂದೊಂದು ಹೂಗಳು ಬರ್ತಾ ಇದೆ. ಅದು ನೋಡೋದಕ್ಕೆ ಖುಷಿ ಆಗುತ್ತೆ. ತುಂಬ ದಿನಗಳವರೆಗೂ ಆ ಹೂ ಇರುತ್ತೆ, ಮೊಗ್ಗುಗಳಾಗಿದೆ. ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದೆ. ಇದು ಕೂಡ ಅಷ್ಟೇ, ಅದರಲ್ಲಿ ಒಂದು ಹೂ ಬಂದಿತ್ತು, ಅದು ಕೂಡ ಹೋಯಿತು. ಮತ್ತು ಈ ವಾಟರ್ ಕ್ಯಾಬೇಜ್ ಕೂಡ, ಅಂತರ್ಗಂಗೆ ಅಂತಲೂ ಹೇಳ್ತಾರೆ, ವಾಟರ್ ಕ್ಯಾಬೇಜ್ ಕೂಡ ಇಟ್ಟಿರೋದು ಪಾಚಿ ಕಟ್ಟಿದೆ, ಅದು ಕೂಡ ಕ್ಲೀನ್ ಆಗಿಲ್ಲ, ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಅದು ತೀರಾ ಹಾಳಾದರೂ ಪರವಾಗಿಲ್ಲ, ಒಂದೆರಡು ಮೂರು ಹಾಕಿದ್ರೂ ಜಾಸ್ತಿ ಬರುತ್ತೆ ಅಂತೇಳಿ ಬಿಟ್ಬಿಟ್ಟಿದ್ದೀನಿ. ಬೇಗ ಹಾಳಾಗುವಂಥ ಗಿಡಗಳನ್ನ ನಾನು ಹೊರಗಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ನೋಡಿ, ಇದು ಒಂದು ಪಿಂಕ್ ಕಲರ್ದು ಡಬಲ್ ಪೆಟಲ್ ಇರುವಂಥ ದಾಸವಾಳ ಹೂವು. ಆದರೆ ಎಲ್ಲ ಗಿಡದಲ್ಲೂ ಕೂಡ ಇರುವೆಗಳು ತುಂಬಾ ಇದೆ. ಇವಾಗ ಆಲ್ರೆಡಿ ಸಮ್ಮರ್ ಶುರುವಾಗಿದೆ, ತುಂಬ ಬಿಸಿಲಿರೋ ಕಾರಣ.
ಇರುವೆಗಳು ಕೂಡ ತಂಪಾದ ವಾತಾವರಣನ ಬಯಸ್ತಾ ಇದೆ. ಮಣ್ಣನ್ನೆಲ್ಲ ಲೂಸ್ ಮಾಡೋದಕ್ಕೆ ಅಂತ ಹೋಗಿ ಕ್ಲೀನ್ ಮಾಡ್ತಾ ಇದ್ರೆ, ಕಳೆಗಳೆಲ್ಲ ತೆಗಿತಾ ಇದ್ರೆ ಅದ್ರೊಳಗಡೆಯಿಂದ ಇರುವೆ ಮೊಟ್ಟೆಗಳು ಹೇಗೆ ಸಿಗ್ತಾ ಇದೆ ಅಂದರೆ ನನಗೆ ತುಂಬ ಬೇಜಾರಾಗ್ತಾ ಇದೆ. ಹೇಗಪ್ಪ ಕ್ಲೀನ್ ಮಾಡೋದು ನೋಡಿ. ಹೂವಿನಲ್ಲೂ ಕೂಡ ಆ ರೀತಿಯಾಗಿ ಇರುವೆಗಳೇನೆ, ಎಲ್ಲಿ ನೋಡಿದ್ರೂ ಇರುವೆಗಳೇನೆ. ನಾನು ಹೋಗೋಕ್ಕೂ ಮುಂಚೆ ಸ್ವಲ್ಪ ಔಷಧಿ ಹೊಡೆದಿದ್ದೆ, ಮತ್ತು ಹಾಗೆ ನೀಮ್ ಪೌಡರ್ ಕೂಡ ಎಲ್ಲ ಮೇಲ್ಮೇಲೆ ಚುಮ್ಸಿದ್ದೆ, ಆದರೂ ಕೂಡ ಇದಾಗಿದೆ. ನೋಡಿ, ಶಂಖಪುಷ್ಪ ಕೂಡ ಎಲ್ಲ ಪ್ರೂನಿಂಗ್ ಮಾಡಿಬಿಟ್ಟಿದ್ದೆ. ಇವಾಗ ಚಿಗುರು ಬಂದು ಚೆನ್ನಾಗಿ ಬರ್ತಾ ಇದೆ. ಬಟ್ ನನಗೆ ಮಂಗಗಳ ಕಾಟ. ಒಂದೇ ಒಂದು ಬ್ಲೂ ಕಲರ್ ಡಬಲ್ ಪೆಟಲ್ ಶಂಖಪುಷ್ಪ, ಅದು ಮಿಲ್ಲಿ ಬಗ್ಸ್ಗಳು ಕೂಡ ತುಂಬಾ ಆಗಿದೆ. ಮತ್ತು ಏನು ಕರಿ ಅಂತ ಹೇಳ್ತಾರೆ ನೋಡಿ, ಆ ರೀತಿಯಾಗಿಯೂ ಕೂಡ ಎಲ್ಲ ಕಡೆ ಇರುವೆಗಳು. ಮಣ್ಣನ್ನು ಅಲ್ಲಿ ಏನು ಸೆತೆಗಳು ಬೆಳ್ಕೊಂಡಿದೆ ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ, ಮಣ್ಣನ್ನು ಲೂಸ್ ಮಾಡೋದಕ್ಕೆ ಹೋಗ್ತಾ ಇದೆ ಅಂದರೆ ಅದ್ರ ಕೆಳಗಡೆಯಿಂದ ಇರುವೆಗಳದ್ದು ಗೂಡು ಗೂಡುಗಳು ಹಾಗೇ ಸಿಗ್ತಾ ಇದೆ. ಯಾವತ್ತಪ್ಪ ಕ್ಲೀನ್ ಮಾಡೋದು ಅನ್ನೋಷ್ಟು ಯೋಚನೆ ಆಗ್ಬಿಟ್ಟಿದೆ ಈಗ. ನೋಡಿ, ತುಳಸಿ ಗಿಡ ಕೂಡ ನೀರು ಹಾಕೋಕ್ಕಾಗ್ದೇನೆ, ಮುಸ್ಸಂಜೆನಲ್ಲಿ ನೀರನ್ನು ಹಾಕಬಾರ್ದು ತುಳಸಿ ಗಿಡಕ್ಕೆ, ಹಾಗಾಗಿ ನೆನಪಾಗ್ತಾ ಇರಲಿಲ್ಲ ಎಷ್ಟೊಂದು ಸಲ. ಆ ರೀತಿಯಾಗಿ ತುಳಸಿ ಗಿಡನೂ ಕೂಡ ಆಲ್ಮೋಸ್ಟ್ ಹೋಗಿ ಇವಾಗ ಸ್ವಲ್ಪ ಬಂದಿದೆ ನೋಡಿ. ಇದು ಮಾರ್ನಿಂಗ್ ಗ್ಲೋರಿ, ಇದು ಕೂಡ ಎಲ್ಲ ಹಾಳಾಗಿತ್ತು. ಎಲ್ಲ ಹೀಗೆ ನಾನು ಇದ್ದಾಗ ಏನು ಮಾಡ್ತಿದ್ದೆ, ಹೂವು ಹಾಕ್ತಿತ್ತಲ್ಲ, ಹೂವು ಒಣಗಿದ್ಮೇಲೆ ಮಾರನೇ ದಿನ ಬಂದು ಅದನ್ನೆಲ್ಲ ಕ್ಲೀನ್ ಮಾಡಿಬಿಡ್ತಿದ್ದೆ. ಎಲ್ಲ ಇವಾಗ ಬೀಜಗಳಾಗಿದೆ. ನಾನು ಆ ರೀತಿ ತೆಗ್ದ್ಬಿಡ್ತಾ ಇದ್ದೆ, ಬೀಜ ಆಯಿತು ಅಂದರೆ ಹೂವು ಕಡಿಮೆ ಆಗುತ್ತೆ ಅಂತೇಳಿ. ಈಗ ಅದು ಕೂಡ ಎಲ್ಲ ಕೆಳಗಡೆ ಬಿದ್ದೋಗಿ ಮಣ್ಣೆಲ್ಲ ಸ್ವಲ್ಪ ಚೆಲ್ಲೋಗಿದೆ ನೋಡಿ. ಯಾವ ಗಿಡಗಳಲ್ಲಿ ನೋಡಿದ್ರೂ ಬರೀ ಪಾರ್ಥೇನಿಯಮ್ಮೇ ಅರಳಿ ನಿಂತಿದೆ. ಮತ್ತು ನೀರು ಕೂಡ ಇಲ್ಲದೆ ಇರೋದ್ರಿಂದ ನೋಡಿ ಪಾರಿಜಾತ ಕೂಡ ಚಿಕ್ಕದು ಆಗಿ ಹರಳ್ತಾ ಇದೆ. ಅದು ಕೂಡ ನೋಡಿದಾಗೆಲ್ಲ ಬೇಜಾರಾಗುತ್ತೆ ನೋಡಿ. ಗುಲಾಬಿ ಗಿಡದಲ್ಲಿ ಎಷ್ಟೆಲ್ಲ ಗಿಡಗಳು ಬೆಳ್ಕೊಂಡಿದೆ. ಬೇಡದೇ ಇರೋ ಗಿಡಗಳು ಈ ರೀತಿಯಾಗಿ ಬೆಳೆಯುತ್ತೆ, ಬೇಕಾದಂಥ ಗಿಡಗಳೇ ಯಾವುದು ಬೆಳೆಯಲ್ಲ. ಬೇಜಾರಾಗುತ್ತೆ ಇದನ್ನೆಲ್ಲ ನೋಡ್ತಿದ್ರೆ, ಏನಪ್ಪ ಗಾರ್ಡನ್ದು ಈ ಅವಸ್ಥೆ ಆಗಿದೆ ಅನಿಸ್ತಿರುತ್ತೆ. ಹೂವು ಅಂತೂ ಸಿಗ್ತಾ ಇದೆ ನನಗೆ, ಅದ್ರ ಹೂವಿನ ಬಗ್ಗೆ ಯೋಚನೆ ಇಲ್ಲ. ಮತ್ತು ಮಲ್ಲಿಗೆ ಗಿಡನೂ ಎಲ್ಲ ಪ್ರೂನಿಂಗ್ ಮಾಡಿದ್ದೆ. ಇವಾಗ ಮಲ್ಲಿಗೆ ಶುರುವಾಗತ್ತಲ್ಲ, ಹಾಗಾಗಿ ಮಲ್ಲಿಗೆ ಗಿಡನೂ ಪ್ರೂನಿಂಗ್ ಮಾಡಿದ್ದೆ. ಅದರಲ್ಲೂ ಕೂಡ ಚೆನ್ನಾಗಿ ಚಿಗುರು ಬಂದಿದೆ. ದಾಸವಾಳ ಗಿಡಗಳು ಎಲ್ಲ ಚೆನ್ನಾಗಿದೆ, ಆದರೆ ಇರುವೆಗಳ ಕಾಟ ಜಾಸ್ತಿ ಇದೆ. ಮತ್ತು ಅದರಲ್ಲೆಲ್ಲ ಜಾಸ್ತಿ ಕಳೆಗಳು ಬೆಳ್ಕೊಂಡಿದೆ, ಅಂದರೆ ಕ್ಲೀನ್ ಮಾಡೋಕ್ಕಾಗಿಲ್ಲ. ಅವರು ಬರೀ ನೀರನ್ನು ಹಾಕ್ತಾ ಇದ್ರು ಅಷ್ಟೇನೆ. ನೋಡಿ, ದಾಸವಾಳ ಇರ್ಬೋದು, ಕಣಗ್ಲು ಎಲ್ಲ ಗಿಡದಲ್ಲೂ ಕೂಡ ತುಂಬ ಕಳೆಗಳು ಬಂದ್ಬಿಟ್ಟಿದೆ. ಹೂವಂತೂ ಸಿಗ್ತಾ ಇದೆ, ಮನೆಗೆ ಪೂಜೆಗಂತೂ ಚೆನ್ನಾಗಿ ಪೂಜೆಗೆ ಹೂ ಸಿಗ್ತಾ ಇದೆ. ಇದು ಕಿಲ್ಕೆರೆ ಸೊಪ್ಪು, ಅದು ಯಾವುದೋ ಬೀಜ ಇದಾಗಿತ್ತು ಅನ್ಸುತ್ತೆ, ಅದು ಕೂಡ ಬೀಜ ಆಗಿದೆ. ದೊಡ್ಡ ಸೊಪ್ಪಿನ ಗಿಡನೇ ಆಗಿ ಬೀಜ ಕೂಡ ಆಗಿದೆ ನೋಡಿ. ಪ್ರಕೃತಿಯಲ್ಲೇ ಅಷ್ಟೇ ಅನ್ಸುತ್ತೆ ಈಗೆಲ್ಲ ಸಿಗೋದು. ನಾವು ಒಂದನ್ನ ಕೊಟ್ರೆ ಸಮೃದ್ಧಿಯಾಗಿ ಸಿಗುವಂಥದ್ದು ಪ್ರಕೃತಿಯಿಂದಾನೇ ಅನ್ಸುತ್ತೆ ನೋಡಿ. ನಾವು ಗಿಡ ಬೆಳೆಸೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಗಳಿದೆ. ಇಲ್ಲಿ ನೋಡಿ ಯಾವ ರೀತಿ ಇದೆ, ಯಾವಾಗಪ್ಪ ಕ್ಲೀನ್ ಮಾಡೋದು ಅನ್ನಂಗಾಗತ್ತೆ. ಮತ್ತೆ ಇನ್ನೂ ಒಂದು, ಎಲ್ಲೋ ತಿಂತಾರೆ, ಎಲ್ಲ ತೆಗೆದು ಅಲ್ಲಿ ಕಸ ಥರ ಎಸಿತಾ ಇರ್ತಾರೆ.
ಪಾಟ್ ಒಳಗಡೆನೂ ಕೂಡ ಅದು ಇದು ಅಂತ ಬಿದ್ದಿರುತ್ತೆ, ಅದು ಏನು ಅಂತಾನೆ ಒಂದು ಅರ್ಥ ಆಗಲ್ಲ, ಏನಕ್ಕೆ ಆ ರೀತಿ ಮಾಡ್ತಾರೆ ಅಂತ. ಮತ್ತು ಗುಲಾಬಿ ಕಡ್ಡಿಗಳು ಕೂಡ ಎಲ್ಲ ಒಣಗ್ತಾ ಇದೆ. ಇನ್ನೂ ನಾನು ಕ್ಲೀನ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಅಷ್ಟೇ ಕ್ಲೀನ್ ಮಾಡಿದ್ದೀನಿ. ಇವಾಗ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಸ್ಫಟಿಕ ಗಿಡ ಯಾವ ಕಲರ್ ಬಂದಿದೆ, ಗ್ರೀನ್ ಕಲರ್ ಎಲೆ ಇರಬೇಕಾಗಿದ್ದು ಗ್ರೀನ್ ಆ್ಯಂಡ್ ವೈಟ್ ಮಿಕ್ಸ್ ಆಗಿಬಿಟ್ಟಿದೆ. ಮತ್ತು ಅದರಲ್ಲಿ ಹುಳಗಳ ಥರ ಆಗಿದೆ. ಮತ್ತು ಇದು ವೈಟ್ ಕಣಗ್ಲು ಗಿಡ, ಅದು ಕೂಡ ಒಣಗೋಗಿದೆ. ಇದರಲ್ಲೊಂದು ಗುಲಾಬಿ ಗಿಡ ಇತ್ತು, ಅದು ಕೂಡ ಹೋಗಿದೆ. ಇದು ಒಂದು ಗುಲಾಬಿ ಗಿಡ, ಅದರಲ್ಲಿ ಗುಲಾಬಿ ಗಿಡ ಎಲ್ಲಿದೆ ಅಂತ ಹುಡುಕ್ಬೇಕು, ಆ ರೀತಿ ಆಗಿದೆ. ಯಾವ ಗಿಡ ಎಲ್ಲಿದೆ ಅಂತ ಹುಡುಕ್ಬೇಕು ಅಂತ ಪರಿಸ್ಥಿತಿ ಆಗಿದೆ. ಏನ್ ಮಾಡೋದಂತಾನೆ ಗೊತ್ತಾಗ್ತಲ್ಲ, ಹೇಗೆ ಕ್ಲೀನ್ ಮಾಡೋದು, ಎಲ್ಲಿಂದ ಶುರು ಮಾಡೋದು ಅನ್ಸುತ್ತೆ. ಒಳಗಡೆಯಿಂದ ಶುರು ಮಾಡ್ಲಾ ಹೊರಗಡೆಯಿಂದ ಶುರು ಮಾಡ್ಲಾ ಅನ್ನೋ ಅಂತ ಸಿಚುವೇಶನ್ ಆಗ್ಬಿಟ್ಟಿದೆ ನನ್ಗಂತೂ. ಆ ನಂದಿ ಬಟ್ಲು ಹೂವು ಸಿಕ್ಕಿದೆ, ನಂದಿ ಬಟ್ಲು ಹೂವು ಮತ್ತೆ ಹೂಗಳಂತೂ ಸಿಗ್ತಾ ಇದೆ ಖಂಡಿತ. ಹೂಗಳಿಗೇನು ಕೊರತೆ ಇಲ್ಲ, ಹೂವು ಸಮೃದ್ಧಿಯಾಗಿ ಸಿಗ್ತಾ ಇದೆ ಪೂಜೆಗಾಗೋಷ್ಟು. ಆದ್ರೆ ಗಿಡಗಳ ಅವಸ್ಥೆ ನೋಡ್ತಾ ಇದ್ರೇನೆ ತುಂಬಾ ಅಂದ್ರೆ ತುಂಬಾನೇ ಬೇಜಾರಾಗುತ್ತೆ, ಏನಪ್ಪಾ ಇದು ಹಿಂಗಾಗಿದೆ ಅಂತ. ನೋಡಿ, ಗುಲಾಬಿ ಗಿಡದಲ್ಲಿ ಕಡ್ಡಿ ಮಾತ್ರ ಕಾಣಿಸ್ತಿದೆ, ಹೆಂಗಾಗಿದಾವೆ ಅಂದ್ರೆ ಹೇಳ ತೀರದು, ಎಲ್ಲಿಂದ ಮಾಡೋದು ತಂದೆ ಅನ್ನಂಗ ಆಗ್ಬಿಟ್ಟಿದೆ ನನ್ಗಂತೂನು. ಆದ್ರೂ ಕೂಡ ರೆಸ್ಟಲ್ಲಿ ಇದ್ಕೊಂಡು ಒಂದೇ ಸಮ ಕೆಲಸ ಮಾಡ್ತೀನಿ ಅಂದಾಗ ನಮಗೂ ಕೂಡ ತುಂಬಾನೇ ಸ್ಟ್ರೈನ್ ಆಗುತ್ತೆ, ಕೆಲಸ ಮಾಡೋದಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಹಾಗೇನೆ ಕೆಲಸನ ಮಾಡ್ಕೊತಾ ಇದ್ದೀನಿ. ಪಿಂಕ್ ಕಲರು ಡಬಲ್ ಪೆಟಲು ಕಣಗ್ಲು ಹೂವು ಅದು ನೋಡಿ, ಇದು ಕೂಡ ಕಡ್ಡಿ ಒಣಗೋಗಿದೆ, ಗುಲಾಬಿ ಗಿಡ ಒಣಗೋಗಿದೆ. ಯಾವ ಗಿಡಗಳಿದಾವೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಹಂಗಾಗಿದೆ. ಇದು ನಿಂಬೆ ಗಿಡ, ಇದು ಬೀಜದಿಂದ ಬಂದಿರೋದು. ಹೆಚ್ಚು ಕಡಿಮೆ ನಾಲ್ಕೈದು ವರ್ಷ ಆಗಿದೆ. ನಾಲ್ಕೈದು ವರ್ಷದಿಂದನೂ ಅದು ಇನ್ನೂ ಕಾಯಿ ಕಚ್ಚಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಾನು ಗೊಬ್ಬರ ಎಲ್ಲ ಕಿಚನ್ ವೇಸ್ಟ್ ಕೂಡ ಎಲ್ಲ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲೂ ಕೂಡ ಮಿಲಿ ಬಗ್ಸ್ ಇದೆ ಅಂತೇಳಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಮಿಲಿ ಬಗ್ಸ್ಗಳಾಗ್ಬಿಟ್ಟಿದೆ, ಇರುವೆಗಳು ಸಿಕ್ಕಾಬಟ್ಟೆ ಮಣ್ಣಲ್ಲಿ ತಂಪಾದ ವಾತಾವರಣ ಹುಡ್ಕೊಂಡು ಹೋಗಿದಾಗಿದೆ. ನುಗ್ಗೆ ಗಿಡನೂ ಕೂಡ ಕಟ್ ಮಾಡೋಗಿದೆ, ಯಾಕಂದ್ರೆ ಅದನ್ನು ಯಾರು ತಿನ್ನೋದಕ್ಕೂ ಆಗಲ್ಲ, ಎಲೆ ಎಲ್ಲ ಒಣಗೋಗುತ್ತೆ ಅಂತೇಳಿ ಕಟ್ ಮಾಡ್ಬಿಟ್ಟು ಹೊಟ್ಟೋಗಿದೆ. ಇದು ನಾಟಿ ಕನಕಾಂಬ್ರ, ಅದು ಒಂದೇ ಗಿಡ ನನ್ನ ಹತ್ರ ಇರೋದು. ಅಲ್ಲಿ ಪಕ್ಕದಲ್ಲಿ ಇದ್ದಿದ್ದು ಮಲ್ಲಿಗೆ ಗಿಡ ಅದು ಕೂಡ ಹೋಯ್ತು. ನಿಂಬೆಹಣ್ಣಿನ ಗಿಡ ನೋಡಿ, ಹಿಂದಿನ ದಿನ ಅಷ್ಟೇ ಎಲ್ಲ ಕ್ಲೀನ್ ಮಾಡಿದ್ದೆ, ಅಂದರೆ ಸುಮ್ಮನೆ ಜಸ್ಟ್ ನೋಡಿದ್ದೆ. ತುಂಬ ದಪ್ಪದಿತ್ತು, ವಿಡಿಯೋ ಮಾಡಿರಲಿಲ್ಲ ನಾನು, ಸುಮ್ಮನೆ ಮಾಡೋಕ್ಕೆ ಹೋಗ್ಲಿಲ್ಲ, ಹಾಗೆ ತೆಗೆದ್ಬಿಟ್ಟು ಬಿಸಾಕ್ಬಿಟ್ಟಿದ್ದೆ. ಇದು ಯಾವಾಗ ಬಂತು ಅನ್ನೋದೇ ಗೊತ್ತಿಲ್ಲ. ನಿಂಬೆಹಣ್ಣಿನ ಗಿಡದಲ್ಲಂತೂ ತುಂಬ ಇರುತ್ತೆ ನೋಡಿ. ಶಂಖಪುಷ್ಪ ನೆನ್ನೆ ತೋರಿಸಿದ್ದೆ ಅಲ್ಲ, ಇವಾಗ ಮೊಗ್ಗಾಗಿದೆ, ಮೊಗ್ಗಾಗಿರೋದು ಹರಳಿದೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಡಬಲ್ ಪೆಟಲ್, ತುಂಬ ಖುಷಿ ಆಗುತ್ತೆ. ಯಾವ್ಯಾವ ಕಲರ್ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ವೈಟ್ ಇದೆ, ಬ್ಲೂ ಇದೆ, ಪಿಂಕ್ ಇದೆ.
ಇನ್ನೊಂದು ಒಂಥರ ಲೈಟ್ ಕಲರಲ್ಲಿ ಇದೆ. ಮತ್ತು ಇನ್ನೊಂದು ದಾಸವಾಳ ಹರಳಿತ್ತು. ನಿನ್ನೆ ಒಂದು ಡಬಲ್ ಪೆಟಲ್ ಸಿಕ್ತು, ಇವತ್ತೊಂದು ಡಬಲ್ ಪೆಟಲ್ ಸಿಕ್ಕಿದೆ. ಮತ್ತು ಇದು ಕೂಡ ಇರುವೆಗಳು ತುಂಬ ನೋಡಿ, ಈ ರೀತಿ ತುಂಬ ಇರುವೆಗಳು. ಹೂ ಬಿಡ್ಸೋಕೆ ಹೋಯ್ತು ಅಂದರೆ ಕೈಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಏನಾದರೂ ಇರುವೆಗಳಿಗೆ ಸಜೆಷನ್ ಕೊಡಿ. ನಾನು ಸ್ವಲ್ಪ ಹಂಗನು ಕೂಡ ಬೂದಿನ ಹಾಕಿದೆ ನೋಡಿ. ಇಲ್ಲಿ ಪಿಂಕ್ ಕಲರ್ದು ಇದು ಕೂಡ ದಾಸವಾಳ, ಅದರಲ್ಲೂ ಕೂಡ ಯಾವ ರೀತಿಯಾಗಿದೆ ಅಂತ ನೋಡಿ, ಎಷ್ಟಿದೆ ಅಂತ. ಎಲ್ಲಿ ನೋಡಿದ್ರು ಇರುವೆಗಳದೇ ಸಾಮ್ರಾಜ್ಯ, ಫುಲ್ಲು ಮನೆ ಮಾಡ್ಕೊಂಬಿಟ್ಟಿದ್ದಾವೆ, ಹೇಳೋರಿಲ್ಲ ಕೇಳೋರಿಲ್ಲ ಅಂತೇಳಿ. ಈಗ ಅವ್ರನ್ನೆಲ್ಲ ಖಾಲಿ ಮಾಡಿಸ್ಬೇಕು. ನನ್ನ ಗಿಡದಲ್ಲಿ ಸೇರಿರೋ ಇರುವೆಗಳನ್ನೆಲ್ಲ ಮನೆ ಮಾಡ್ಕೊಂಡಿರೋರು ಅವ್ರನ್ನೆಲ್ಲರನ್ನು ಖಾಲಿ ಮಾಡಿಸ್ಬೇಕೀಗ, ನಾನು ಆಕ್ರಮಿಸ್ಕೋಬೇಕು. ಆ ಎಷ್ಟು ಚೆನ್ನಾಗಿದೆ ಅಲ್ಲ ದಾಸವಾಳ, ನಂಗಂತೂ ಬಹಳ ಇಷ್ಟ ಈ ದಾಸವಾಳ. ಪುಟಾಣಿ ದಾಸವಾಳ ಇದು, ನೋಡೋದಿಕ್ ನಿಮ್ಗೆ ದೊಡ್ಡದಾಗಿ ಕಾಣಿಸ್ತಿದೆ, ಆದ್ರೆ ತುಂಬಾ ಅಂದ್ರೆ ಚಿಕ್ಕ ದಾಸವಾಳ, ಕ್ಯಾಮ್ರಾದಲ್ಲಿ ಹಾಕಿ ಕಾಣಿಸ್ತಾ ಇದೆ ನೋಡಿ. ಇದು ಮಾರನೇ ದಿನಕ್ಕೆ ಮತ್ತೆ ಬಂದು ಮಾರನೇ, ಇದು ಎರಡನೇ ದಿನದ ವಿಡಿಯೋ ಹೇಳಿದ್ನಲ್ಲ, ಇದು ಎರಡು ದಿನದ ವಿಡಿಯೋ. ಇದು ಹೊರಗಡೆ ಮತ್ತೆ ಪಿಂಕ್ ಕಲರ್ದು ದಾಸವಾಳ, ಸಾರಿ ಕಣಗ್ಲು ಹೂ ಬಿಟ್ಟಿತ್ತು, ಪಿಂಕ್ ಕಲರ್ದು ತಗೊಳ್ಳೋದಕ್ಕೆ ಅಂತೇಳಿ ಬಂದಿದ್ದೆ, ಹಾರ್ವೆಸ್ಟ್ ಮಾಡೋದಕ್ಕೆ ಅಂತೇಳಿ. ನೋಡಿ ಇಷ್ಟಿದೆ ಕಣಗ್ಲು ಹೂವು. ಮತ್ತೆ ದಾಸವಾಳನೂ ಬಿಟ್ಟಿದೆ. ಇವತ್ತು ಮೂರು ಬಿಟ್ಟಿದೆ, ನಿನ್ನೆ ಒಂದು ಬಿಟ್ಟಿತ್ತು, ಇವತ್ತು ಮೂರು ಬಿಟ್ಟಿದೆ ನೋಡಿ. ಅಲ್ಲೊಂದು ಅಲ್ಲೊಂದಿದೆ ನೋಡು. ಏನೇ ಆದ್ರೂ ಹೂವಗಳು ಹರಳಿದಾಗ ನೋಡೋದೇ ಒಂದು ದೊಡ್ಡ ಖುಷಿ ನೋಡಿ. ಇದು ಕೂಡ ಇನ್ನೊಂದು ಹೂವು ಹರಳಿತ್ತು. ಮತ್ತೆ ಹಿಂದಿನ ದಿನ ನೋಡಿದ್ನಲ್ಲ ಅಂತೇಳಿ ಸ್ವಲ್ಪ ಬೂದಿನೆಲ್ಲ ಹಾಕಿದ್ದೆ ನೋಡಿ. ಬೂದಿ ಎಲ್ಲ ಈ ತರ ಗಿಡಗಳ ಮೇಲೆ ಸ್ವಲ್ಪ ಉದುರಿಸಿದ್ದೆ. ಬಟ್ ಆ ರೀತಿ ಉದುರ್ಸಕ್ ಹೋದಾಗ ನನಗೆ ಕಣ್ಣಿಗೆ ಸ್ವಲ್ಪ ಎಫೆಕ್ಟ್ ಆಗ್ತಾ ಇತ್ತು. ಅದಕ್ಕೆ ಸ್ವಲ್ಪ ಒಂದು ನಾಲ್ಕೈದು ಗಿಡಕ್ಕೆ ಅಷ್ಟೇ ಹಾಕ್ದೆ. ಆಮೇಲೆ ಹಾಕೋದಿಕ್ಕೆ ಹೋಗ್ಲಿಲ್ಲ, ಬಿಟ್ಬಿಟ್ಟೆ, ಸುಮ್ಮನೆ ಆಗ್ಬಿಟ್ಟೆ ನಾನು, ಬೇಡ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನನ್ನ ಹೆಲ್ತನ್ನು ಕೂಡ ನೋಡ್ಕೋಬೇಕಲ್ವಾ, ಆ ಕಾರಣಕ್ಕೋಸ್ಕರ ಸಾಕು ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟೆ. ಚೆನ್ನಾಗಿದೆ ಅಲ್ಲ ಕಲರು ದಾಸವಾಳ. ಒಂದೊಂದು ಒಂದೊಂದು ಹೂವು ನೋಡ್ತಾ ಇದ್ರೆ ಭಾಳ ಅಂದ್ರೆ ಭಾಳನೇ ಖುಷಿ ಆಗತ್ತೆ. ಇದು ಕೇಸರಿ ಕಲರು ಗುಲಾಬಿ ಬರುತ್ತೆ, ರೆಡ್ ತರ ಕಾಣಿಸುತ್ತೆ ಕ್ಯಾಮ್ರಾದಲ್ಲಿ, ಬಟ್ ಆದ್ರೆ ಇದು ಕೇಸರಿ ಬಣ್ಣ. ನಂಗೆ ಬಹಳ ಇಷ್ಟ ಈ ಕಲರು. ರಾಯರಿಗೆ ಮುಡ್ಸೋದಿಕ್ಕಂತೂ ತುಂಬಾ ಇಷ್ಟ ಆಗತ್ತೆ. ನಾನಂತೂ ಅದು ಸ್ವಲ್ಪ ಕಡ್ಡಿ ಸಮೇತನೇ ಕಟ್ ಮಾಡ್ಕೊಂಬಿಟ್ಟೆ ನೋಡಿ. ಇಷ್ಟು ಹೂವು ಸಿಕ್ಕಿದೆ. ಇದು ಎರಡನೇ ದಿನದ ವಿಡಿಯೋ ಅಂತ ಹೇಳಿದ್ನಲ್ಲ, ಇಷ್ಟು ನನಗೆ ಸಾಕಾಗುತ್ತೆ ಪೂಜೆಗೆ. ಮತ್ತೆ ಇದೊಂದು ಸೇವಂತಿ ಹೂವು, ಇದು ಕೂಡ ಸುಮಾರು ಒಂದು ಮೂರು ವರ್ಷದಿಂದನೂ ಇದೆ ನನ್ನ ಹತ್ರ. ಹೋಯ್ತು ಅಂದ್ಕೊಂಡೆ, ಒಂದೇ ಒಂದು ಕಡ್ಡಿ ಇತ್ತು, ಬಟ್ ಚಿಗುರು ಬಂತು. ಎಲ್ಲಾರ ಗಾರ್ಡನ್ನಲ್ಲೂ ವಿಡಿಯೋಗಳನ್ನ ನೋಡ್ತಾ ಇದ್ದೆ, ನನ್ನ ಗಿಡದಲ್ಲಿ ಈ ಸಲ ಸೇವಂತಿನೇ ಬಂದಿಲ್ಲ ಅಂತ ಭಾಳ ಬೇಜಾರು ಮಾಡ್ಕೊಂಡಿದ್ದೆ. ಆದ್ರೆ ಬೇಜಾರು ಮಾಡ್ಕೋಬೇಡ ಅಂತೇಳಿ ಒಂದು ವೈಟ್ ಕಲರ್ದು ಒಂದು ಸೇವಂತಿ ಹರಳಿತು, ಇದೊಂದು ಸೇವಂತಿ ಹೂವು ಬಿಟ್ಟು. ಇದಂತೂ ತುಂಬಾ ಬಿಟ್ಟಿದೆ ಹೂವು, ಮೊಗ್ಗಾಗಿದೆ ನೋಡಿ. ಫಸ್ಟ್ ರೆಡ್ ಕಲರ್ ಬರುತ್ತೆ, ಆಮೇಲೆ ಯೆಲ್ಲೋಯಿಶ್ ಬರುತ್ತೆ. ಯಾರೋ ಅರ್ಶಿನ ಇಟ್ಟಿದ್ದಾರೇನೋ, ಅರ್ಶಿನ ಕುಂಕುಮ ಇಚ್ಚಿದಾರೇನೋ ಅನ್ನೋ ತರ ಕಾಣಿಸುತ್ತೆ.
ಇದು ಫ್ಯಾಷನ್ ಫ್ರೂಟ್ಸು. ಇದು ನಮ್ಗಂತೂ ತಿನ್ನೋದಕ್ಕೆ ಬಿಡೋದೇ ಇಲ್ಲ. ನಾನು ನೋಡಿ ಹೀಗೆ ಎಲ್ಲ ಮರೆ ಮಾಡಿ ಔಸಿ ಔಸಿ ಇಟ್ಟು ಹಿಂದೆ ಕೂಡ ಎಲ್ಲ ಗ್ರೀನ್ ನೆಟ್ನ ಕಟ್ಟಿದ್ದೀನಿ. ಯಾವಾಗ ಕಿತ್ಕೊಂಡು ನಾನು ಅದರಲ್ಲಿ ಜ್ಯೂಸ್ ಮಾಡ್ತೀನೋ ಅವಾಗ ನಂದು ಅಂತ ಅರ್ಥ. ಅಲ್ಲಿವರೆಗೂ ಹೇಳಕ್ಕಾಗಲ್ಲ, ಅದು ಮಂಗನ ಪಾಲು. ಇಲ್ಲೂ ಒಂದು ಬಿಟ್ಟಿದೆ, ಒಂದು ಸುಮಾರು ಬಿಟ್ಟಿತ್ತು, ಆದ್ರೆ ನೋಡ್ಕೊಳ್ಳೋರಿಲ್ದೇನೆ ಹೋಯ್ತು ಎಲ್ಲ. ಈಗ ಸ್ವಲ್ಪ ಸೇಫ್ಟಿ ಮಾಡ್ತಾ ಇದ್ದೀನಿ. ಇಲ್ಲೊಂದಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ, ಅಲ್ಲೊಂದಿದೆ. ಹಾಗಾಗಿ ಮೂರಿದೆ ಫ್ಯಾಷನ್ ಫ್ರೂಟ್ಸು. ಮೂರು ಹಣ್ಣನ್ನ ಸೇಫ್ಟಿ ಮಾಡಿ ಈ ವರ್ಷ, ಹೋದ ವರ್ಷನೂ ತಗೊಂಡಿದ್ದೆ, ಈ ವರ್ಷನೂ ಸೇಫ್ಟಿ ಮಾಡ್ಕೊಂಡು ಜ್ಯೂಸ್ ಕುಡಿಬೇಕಂತ ಆಸೆ ಇದೆ. ಬೆಳೆದಿದ್ರಲ್ಲಿ ತಿನ್ನೋದು ಎಷ್ಟು ಖುಷಿ ಕೊಡುತ್ತಲ್ವ ನಮಗೆ. ನಾವೇ ಬೆಳೆದು ಒಂದೋ ಎರಡೋ ಅದು ಬೇರೆ, ಆದರೆ ನಾವೇ ಬೆಳೆದು ತಿನ್ನೋದ್ರಲ್ಲಿ ಭಾಳ ಖುಷಿ ಕೊಡುತ್ತೆ. ಇದೊಂದು ದಾಸವಾಳ, ಈ ಕಲರ್ನು ಕೂಡ ತುಂಬಾನೇ ಚೆನ್ನಾಗಿದೆ, ಭಾಳ ಇಷ್ಟ ಆಗತ್ತೆ ನಂಗಂತೂ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಈ ದಾಸವಾಳ ಅಂತೂ ಸುಮಾರು ಸಲ ತಂದು ಹಾಕಿದ್ದೀನಿ, ಎಲ್ಲ ಹಾಳಾಗ್ತಾ ಇತ್ತು. ಬೈ ಚಾನ್ಸ್ ಏನೋ ಇದೊಂದು ಇಲ್ಲ, ನೀನು ಬೇಜಾರು ಮಾಡ್ಕೋಬೇಡ, ನಾನು ನಿನ್ನ ಜೊತೆ ಇರ್ತೀನಿ ಅನ್ನೋ ಥರ ಇದೆ. ನೋಡಬೇಕು ಎಲ್ಲಿವರೆಗೂ ನನ್ನ ಜೊತೆನಲ್ಲಿ ಇರುತ್ತೆ ಅಂತೇಳಿ. ಭಾಳ ಖುಷಿ ಆಗುತ್ತೆ, ಫುಲ್ಲು ಅಂಗೈ ಅಗ್ಲ ಹರಳುತ್ತೆ. ನಾನು ಲೇಟಾಗಿ ಬಂದು ಹೂವನ್ನ ಬಿಡಿಸ್ಕೊತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಎಡ್ಜಲ್ಲೆಲ್ಲ ಒಣಗ್ದಂಗೆ ಆಗ್ಬಿಟ್ಟಿದೆ ನೋಡಿ. ಮಧುಮಾಲತಿ ಹೂ ಇದು ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು, ಹಾರಾಡ್ತಾ ಇತ್ತು. ವಿಡಿಯೋ ಮಾಡ್ತೀಯಾ ನಂದು, ನಾನು ಡ್ಯಾನ್ಸ್ ಮಾಡ್ತೀನಿ, ನನ್ನ ವಿಡಿಯೋ ಮಾಡು ಅನ್ನೋ ರೀತಿನಲ್ಲಿ ಅನ್ನಿಸ್ತಾ ಇತ್ತು. ತೂಗ್ತಾ ಇತ್ತು ಹಾಗೇನೆ ಗಾಳಿ, ಎಷ್ಟು ಖುಷಿ ಆಗ್ತಾ ಇತ್ತು ಗೊತ್ತಾ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ ಅನ್ನೋ ರೀತಿನಲ್ಲಿ ಇತ್ತು ನೋಡಿ. ಕಣಗ್ಲು ಗಿಡ ಕೂಡ ಎಷ್ಟು ಕಲರು ಹೂ ಬಿಟ್ಟಿ, ಎಷ್ಟು ಒಂದು ಹೂ ಬಿಟ್ಟಿದೆ ಅಂತೇಳಿ ನೋಡಿ. ತುಂಬಾನೇ ಖುಷಿ ಆಗುತ್ತೆ ಗಾರ್ಡನ್ಗಳಲ್ಲಿ ಹೂ ಹೂ ನೋಡಿದಾಗಂತೂ. ಯಾರಿಗೆಲ್ಲ ಖುಷಿ ಆಗುತ್ತೆ ನೋಡಿ. ನಂದಿ ಬಟ್ಲು ಒಂದೇ ಹತ್ರ ಎಷ್ಟು ಹೂವು ಇದೆ, ಮತ್ತೆ ಇಲ್ಲೂ ಕೂಡ ಇದೆ ನೋಡಿ, ಎಷ್ಟು ಚಂದ ಇದೆ ಅಂತೇಳಿ. ಭಾಳ ಅಂದರೆ ಭಾಳ ಖುಷಿ ಆಗುತ್ತೆ ನಂಗಂತೂ. ಹೂ ನೋಡ್ತಾ ಇದ್ರೆ ಎಲ್ಲ ಮರ್ತೋದಂಗೆ ಅನ್ಸುತ್ತೆ. ನಾ ಎಷ್ಟೊಂದು ಸಲ ಗಿಡಗಳ ಜೊತೆನಲ್ಲಿ ಮಾತಾಡ್ತಾ ಇರ್ತೀನಿ, ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ, ಹೂನೇ ಬಿಟ್ಟಿಲ್ಲ ನೀನು ಅಂತ ಹೇಳ್ತಾ ಇರ್ತೀನಿ. ಅದೊಂದು ವೈಟ್ ಕಣಗ್ಲು ಕಿತ್ತು ಹೋಯ್ತು, ಒಣಗೋಗಿದೆ, ತಗೊಬಂದು ಹಾಕಬೇಕು ನೋಡಿ. ಇಲ್ಲಿ ಬೇಜಾರಾಗಿದ್ದಕ್ಕೆ ಅಲ್ಲೂ ಒಂದು ಮೊಗ್ಗು ಸಿಗ್ತಾ ಇದೆ ನೋಡಿ, ಕಾಣಿಸ್ಲೇ ಇಲ್ಲ ನಿನ್ನೆ ವಿಡಿಯೋ ಮಾಡಿದಾಗ. ಇವಾಗ ಸ್ವಲ್ಪ ಬೆಳಕಿದ್ದಾಗ ವಿಡಿಯೋ ಮಾಡ್ತಾ ಇದ್ದೀನಿ, ಅದೊಂದು ಮೊಗ್ಗು ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚಂದ ಇದೆ. ಇದು ಮೂಸಂಬಿ ಹಣ್ಣು ಯಾವಾಗ ಬಿಡುತ್ತೋ ಗೊತ್ತಿಲ್ಲ, ನೋಡಬೇಕು ನೋಡಿ. ಗಾರ್ಡನ್ ಕೆಲಸ ಶುರು ಮಾಡಿದ್ದೀನಿ, ಇಲ್ಲಿಂದ ಎಲ್ಲ ಕಿತ್ಕೊಂಡು ಬರ್ತಾ ಇದ್ದೀನಿ, ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ವಿಡಿಯೋ ಲೆಂತಿ ಆಯಿತು ಅನಿಸುತ್ತೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂದರೆ ನಾನು ಎಲ್ಲಾನು ಒಂದೇ ವಿಡಿಯೋದಲ್ಲೇ ತೋರಿಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ.
ಹಾಗಾಗಿ ವಿಡಿಯೋನ ದಯವಿಟ್ಟು ಪೂರ್ತಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊತೀನಿ.
ಇಷ್ಟು ಹೂವು ಸಿಗ್ತಾ ಇದೆ, ಪರವಾಗಿಲ್ಲ.
ತುಂಬ ಎಲ್ಲರೂ ಶ್ರಮಪಟ್ಟು ವಿಡಿಯೋಗಳನ್ನ ಮಾಡಿರ್ತಾರೆ.
ದೇವ್ರ ಪೂಜೆಗಂತೂ ಆಗುತ್ತೆ.
ಆ ಶ್ರಮ ಸಾರ್ಥಕ ಆಗೋದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಕೊಟ್ಟು ಕೊಟ್ಟ ಮೇಲೇನೆ. ಈ ಸೇವಂತಿ ಹೂನ ಒಬ್ರು ನಮ್ಮನೆ ಹತ್ರದವರು ತಂದ್ಕೊಟ್ರು. ನನ್ನ ಹತ್ರ ಈ ಗಿಡ ಇದೆ, ನಿಮಗ್ ಬೇಕಾ ಅಂತ ಕೇಳಿದ್ರು. ಆ, ಯಾರಿಗೆ ಬೇಡ ಅಂತ ಅನ್ಸುತ್ತೆ. ನನ್ಗೂ ಹೌದು ಈ ಕಲರ್ ನನ್ನ ಹತ್ರ ಇಲ್ಲ, ತಂದ್ಕೊಡಿ ಅಂತ ಹೇಳ್ದೆ. ಅವ್ರು ಇಮಿಡಿಯೇಟು ಮತ್ತೆ ಇನ್ನೊಂದು ಕಾಲ್ ಗಂಟೆಲ್ಲ ವಾಪಸ್ ಬಂದು ನನ್ಗೆ ಇದು ಗಿಡ ಒಂದು ಪುಟಾಣಿ ಗಿಡ ಒಂದು ಎಷ್ಟು ಮೂರ್ ಇಂಚಷ್ಟೇನೋ ತಂದ್ಕೊಟ್ಟಿದ್ದಾರೆ. ಬಟ್ ಚಿಗುರು ಬರ್ತಾ ಇದೆ, ನಂಗೆ ಬಹಳ ಖುಷಿ ಆಗ್ತಿದೆ. ನೆಕ್ಸ್ಟ್ ಟೈಮ್ ಅದು ಹೂವು ಆದಾಗ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. Okay friends, thank you for watching. Bye bye, take care.